ಗಾಯ್ಸ್, ನಾವಿವತ್ತು ಮಾದೇಶ್ವರನ್ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಆಲ್ರೆಡಿ ಅರ್ಧ ದಾರಿಲಿ ಇದ್ದೀವಿ. ಎಲ್ಲರೂ ಒಂದು ಟೀ ಸ್ಟಾಪ್ ಹಾಕೋಣ ಅಂತ ನಿಲ್ಸಿದ್ವಿ, ಬಟ್ ಟೀ ಅಂಗಡಿನೇ ಇಲ್ಲ ಇಲ್ಲಿ. ಒಟ್ಟಿಗೆ ಎಲ್ಲ couples, friends, friends with couples ಎಲ್ಲ ಹೋಗ್ತಾ ಇದೀವಿ. ಒಳ್ಳೆ ಲೊಕೇಶನ್ ಅಲ್ಲಿ ಒಂದು ಸ್ಟಾಪ್ ಹಾಕಿದೀವಿ ನೋಡಿ. ಆಲ್ರೆಡಿ ಅರ್ಧ ದಾರಿಗೆ ಬಂದಿದೀವಿ. ನದಿ ಹರಿತಾ ಇದೆ. ಎಲ್ಲ ಹುಡುಗರು ಇಲ್ಲಿ ನಿಂತ್ಕೊಂಡು ಚಿಲ್ ಮಾಡ್ತಾ ಇದ್ದಾರೆ ನಮ್ಮ ಫ್ರೆಂಡ್ಸು. ಇನ್ನೂ ಒಂದ್ ಎರಡು ಕಾರ್ ಅವ್ರು ಬರಬೇಕು, ಅವ್ರು ಸ್ವಲ್ಪ ಲೇಟ್ ಆಯ್ತು. ನಾವು ಆಲ್ರೆಡಿ ಹೊರಟಿದೀವಿ. ನೋಡಿ ಹೆಂಗಿದೆ ಇದು ಹಳೆ ಬ್ರಿಡ್ಜ್, ಸಖತ್ ವ್ಯೂ, ಫುಲ್ ಫಾರೆಸ್ಟ್ ಏರಿಯಾ ಅನ್ಸುತ್ತೆ ಆ ಕಡೆ ಎಲ್ಲ. ಎರಡು ಫ್ರಾಂಕ್ಸ್ ಎಲ್ಲ ನಿಂತ್ಕೊಂಡು ನದಿ ನೋಡ್ತಾ ಇದ್ದಾರೆ. ಸಖತ್ತಾಗೈತೆ ಸ್ಪಾಟ್ ಮಾತ್ರ, ಎಂತ ವ್ಯೂ. ಹೈವೇ ಸ್ವಲ್ಪ ಹುಷಾರಾಗಿರ್ಬೇಕು. ಪ್ಲಾನ್ ಮಾಡ್ತಾ ಇದ್ದಾರೆ, ಡಿಸ್ಕಸ್ ಮಾಡ್ತಾ ಇದ್ದಾರೆ ದರ್ಶನ ಯಾವಾಗ ಮಾಡೋದು ಅಂತ ಡಿಸ್ಕಷನ್ ನಡೀತಾ ಇದೆ.
ಹಾಯ್. ಹೀಗೆ ಹೀಗೆ
ಗೈಸ್, ಈ ಕಡೆ ನೋಡಿ ಸೂರ್ಯ ಇದೆ, ಸ್ವಲ್ಪ ಅಷ್ಟು ಕಾಣಲ್ಲ ಅನ್ಸುತ್ತೆ. ನೀರು ಅಲ್ಲಿ ಗೇಟ್ಗಳು ಓಪನ್ ಮಾಡಿದಾವೆ, ಫಾಲ್ಸ್ ತರ ಬೀಳ್ತಾ ಇದೆ. Riders check dam, check ಡ್ಯಾಮೇ check ಡ್ಯಾಮೇ
dam ಅಲ್ಲ ಅಂತ ನಾವು check dam. but ಇಷ್ಟು ದೊಡ್ಡ ಇದೆ ನೋಡು, ಏನದು ಎಚ್ಚರಿಕೆ ಅಂತ ಹಾಕಿದ್ದಾರೆ.
ಪಂಪ್ ಹೌಸ್ ಅದು. ಎಷ್ಟೊಂದ್ ಸರಿ ಹೋಗಿದ್ದೀನಿ ಇಲ್ಲಿ, ಒಂದ್ ದಿನನೂ ಸ್ಟಾಪ್ ಹಾಕಿಲ್ಲ. ಓಡು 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 ಓಡು, ಮೈನ್ ರೋಡ್ ಹುಷಾರಾಗಿ ಓಡಾಡ್ಬೇಕು. ಮಗು ಮಲಗಿತ್ತು, ನಿಲ್ಸಿದ ತಕ್ಷಣ ಎದ್ಬಿಡೈತೆ. ಬ್ಲಾಗ್ ಏನ್ ಹೇಳ್ತೀರಾ?
ಏನ್ ಹೇಳ್ಬೇಕು?
ಬಾರೋ.
ಏನಾದ್ರು ಹೇಳುವಂತದ್ದು ಏನಾದ್ರು ಇದೆಯಾ ನಿಮ್ ಹತ್ರ?
ತಿರುಗಿ ತಗ.
ಇಲ್ಲ, ಅಂತ ಪ್ಲೇಸ್ ಇನ್ನು ನೋಡಿಲ್ಲ, ನೋಡ. ಇಂಟ್ರೊಡಕ್ಷನ್ ಕೊಡಿ, ಯಾವ ಡ್ಯಾಮು, ಎಲ್ಲಿಂದ ನೀರ್ ಬರ್ತಾ ಇದೆ, ನಮ್ಗ್ ಗೊತ್ತಿಲ್ವಲ್ಲ
ನೀನ್ ಹೇಳು, ನೀನ್ ಹೇಳು.
ಕಾವೇರಿ ನದಿ.
ಅಂತ.
ಮುಂದೆ ಹೋದ್ರೆ ಗಗನಚುಕ್ಕಿ ಭರಚುಕ್ಕಿ ನೀರು ಹೋಗುತ್ತೆ.
ಇದು ಗಗನ್ಚುಕ್ಕಿ ಬರ್ಚುಕ್ಕಿ ನೀರ್ ಹೋಗೋದಾ?
ಹಾ,
ಕೈಯಲ್ಲಿ ಹಿಡ್ಕೊಂಡು ಮಾತಾಡ್ತೀನಿ.
ಮ್ಯಾಪ್ ಅವನ ಹತ್ರ ಇರೋ ಮ್ಯಾಪ್ ತೋರಿಸ್ತಾ ಇದೆ. ಇದು ಸತ್ತಿಗಾಲ್ ಸೇತುವೆ.
ಹಾ
ಅದು ಆ ಕಡೆ ಹೋದ್ರೆ ತಲಕಾಡು, ಈ ಕಡೆ ಹೋದ್ರೆ ಗಗನಚುಕ್ಕಿ ಭರಚುಕ್ಕಿ, ಮುಂದೆ ಹೋದ್ರೆ ಬೆಟ್ಟ.
ಇವತ್ತೇ ಫಸ್ಟ್ ಟೈಮ್ ಇವಳು ನದಿ ಇಷ್ಟೊಂದು ನೋಡ್ತಾ ಇರೋದು. ಇಲ್ಲಿಂದ ಇವಾಗ ಹೊರಟ್ರೆ ಎಷ್ಟು ಕಿಲೋಮೀಟರ್ ಗುರು ಇಲ್ಲಿಂದ?
ಐವತ್ತೈದು ಏಯ್ಟಿ ಇದೆ.
ಏಯ್ಟಿ.
ನೋಡ್ಕೊ ಬಂದೆ ನಾನು, ಅದ್ರ ಮೇಲೆ ಹೇಳ್ತಾ ಇದ್ದೀನಿ.
ಒಂದೂವರೆ ಅವರ್ ಎರಡು ಅವರ್ ಬೇಕು.
ಇಪ್ಪತ್ತು ಕಿಲೋಮೀಟರ್ ಮುಕ್ಕಾಲು ಗಂಟೆ ಬೇಕು ಬೆಟ್ಟ ತಲಬೆಟ್ಟದಿಂದ.
ನೆಕ್ಸ್ಟ್ ಎಲ್ಲಿ ಸ್ಟಾಪ್ ಇಲ್ವಾ? ಡೈರೆಕ್ಟ್ ಹೋಗ್ಬಿಡೋದಾ?
ಅವನ್
Tea break, coffee, tea ಕಡೆ ಅವರು.
ಆ ಕಾಫಿಗೆ ಒಂದ್ ಹತ್ತು ನಿಮಿಷ ಹಾಕೋಣ, ಆಮೇಲೆ ಹೊರಡೋಣ, ಲೇಟ್ ಆಗ್ಬಿಡ್ತಿಲ್ಲ ಅಂದ್ರೆ ಸಂಜೆ ಆಗ್ಬಿಡುತ್ತೆ.
ಗದ್ದೆಗಳನ್ನ ನೋಡೋದೇ ಒಂದ್ ಸುಖ ಗುರು. ಕಾವೇರಿ ನದಿ, ಗದ್ದೆ, ತೋಟ. ಗೈಸ್, ನಮ್ ಪಾಪು ಇಷ್ಟೊತ್ತು ಅವ್ರ ಕಾರಲ್ಲಿ ಬರ್ತಾ ಇತ್ತು, ಫ್ರೆಂಡ್ಸ್ ಜೊತೆ ಆಟ ಆಡ್ಕೊಂಡು. ಇವಾಗ ನಮ್ ಕಾರ್ ಬಂದಿದ್ದಾರೆ ವಾಪಸ್ಸು. ಕಪಲ್ಸ್ ಆರ್ ಕಪಲ್ಸ್ ಇದೀವಿ ಒಟ್ಟಿಗೆ, ಹನ್ನೆರಡು ಜನ. ಮೂರ್ ಜನಕ್ ಮಕ್ಳಾಗಿದೆ, ಮೂರ್ ಜನಕ್ ಮಕ್ಳಾಗಿಲ್ಲ. ಅಂದ್ರೆ ಮೂರ್ ಕಪಲ್ಸ್ಗೆ ಮಕ್ಳಾಗಿದೆ, ಮೂರ್ ಕಪಲ್ಸ್ ಮಕ್ಳಾಗಿಲ್ಲ. ಸೊ ನಾವ್ ಟ್ರಿಪ್ ಬಂದಾಗೆಲ್ಲ ಮಕ್ಳು ಯಾರ್ಯಾರಿಗಾಗಿದೆ ಅವ್ರ ಮಗುಗಳನ್ನ, ಯಾರ್ಗ್ ಮಕ್ಳಾಗಿದೆ ಅವರು ಕೊಟ್ಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡಿ ಆಟ ಆಡ್ಸಿ ಇಷ್ಟೆಲ್ಲ ನೀವು ಮಾಡಕ್ಕಾದ್ರೆ ನೆಕ್ಸ್ಟ್ ಟ್ರೈ ಮಾಡೋರಂತೆ ಅಂತ.
ಎಕ್ಸ್ಪೆರಿಮೆಂಟ್ ಮಾಡ್ತೀವಿ ಅವ್ರ ಕೈಲಿ. ಕಮಿಂಗ್ ಮೂರ್ ಕಪಲ್ಸ್ ಇದ್ದಾರೆ, ಅವ್ರು ಇವಾಗ ಮದ್ವೆ ಆಗಿದ್ದಾರೆ. ಇವರು ಮಹೇಶ್ ಅಂತ. ನಿಮ್ಮ ಕಂಪ್ನಿ ಬಗ್ಗೆ ಹೇಳಿ ಮಹೇಶ್ ಅವರೇ, ನಮ್ದೊಂದು ಫ್ರೀ ಅಡ್ವರ್ಟೈಸ್ಮೆಂಟ್ ಮಾಡೋಣ. ಕೆ ಎಂ ದೊಡ್ಡಿ, ಮದ್ದೂರು, ಬೆಂಗಳೂರು, ರಾಮನಗರ ಎಲ್ಲೇ, ಚನ್ನಪಟ್ಟಣ ಎಲ್ಲೇ ಇದ್ರು ಕನ್ಸ್ಟ್ರಕ್ಷನ್ ಹೇಳಿ, ಇನ್ ಟೈಮಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತಾರೆ.
ಮುಲಬಿಗ್ಲು ಚನ್ನಪಟ್ಟಣ ಎಲ್ಲಿದ್ರು
ನಮ್ದು ವಾಟ್ಸಪ್ ಗ್ರೂಪ್ ಅಲ್ಲಿ ಎಲ್ಲಾ ಕಪಲ್ಸ್ಗೂ ಮೆಸೇಜ್ಗಳು ಹಾಕ್ತಾ ಇರ್ತಾರೆ, ವಾಯ್ಸ್ ನೋಟು. ಒಂದೆರಡು ಫ್ಯಾಮಿಲಿ ಅವ್ರು ಬಂದಿಲ್ಲ, ಲೇಟ್ ಆಗಿದೆ ಅವ್ರು ಸ್ವಲ್ಪ, ಅವ್ರಿಗೆ ಅಪ್ಡೇಟ್ ಕೊಡ್ತಾವ್ರಿ ಇವರು.
ಪಾರ್ಟಿ ಮಾಡಕ್ ನಾವೇನ್ ಇದು ಪಬ್ಗ ಹೋಯ್ತಾ ಇದೀವಿ, ದೇವಸ್ಥಾನಕ್ಕೆ ಹೋಯ್ತಾ ಇರೋದು. ಬಾ, ಬಾಯ್ ಮುಚ್ಕೊಂಡ್ ಬೇಗ.
ಈ ತರ ಅಪ್ಡೇಟ್ ಗಳು ಕೊಡ್ತಾರೆ ಗ್ರೂಪ್ ಅಲ್ಲಿ. ಮಾನ ಮರ್ಯಾದೆ ಏನಾದ್ರು ಇದೆ. ಯಾರ್ಯಾರು ಈಗ ಲೇಟ್ ಆಗಿ ಬರ್ತಾವ್ರೆ ಅವ್ರಿಗೆಲ್ಲ ವಾಯ್ಸ್ ಮೆಸೇಜ್ ಹಾಕೊಂಡು ಗ್ರೂಪ್ ಅಲ್ಲಿ ಬ್ಲಾಸ್ಟ್ ಮಾಡ್ತಾವ್ರೆ. ಹೇಳಿದೆ ಅವ್ರ ಮನೆಗೆ ಹೋಗಿ ಆರು ಗಂಟೆವರೆಗೂ ಕಾಯ್ಕೊಂಡು ಕುತ್ಕೊಂಡ್ಬಿಡ್ತಾ ಇದ್ದೆ ನೀನು.
ನಾನ್ ಕೂತ್ಕೋತಾ ಇರ್ಲಿಲ್ಲಪ್ಪ, ನೀನ್ ಹೇಳ್ದಲ್ಲ ಬೇಡ ಕಾಯೋದ್ ಬೇಡ ಹೋಗೋಣ ಅಂದಲ್ಲ, ಅದಕ್ಕೆ ನಾ ಬಂದ್ಬಿಟ್ಟು.
ಸಿ ಎನ್ ಜಿ ಬಾಯ್ಸ್, ಈ ಕಾರು ಸಿ ಎನ್ ಜಿ, ಆ ಕಾರು ಸಿ ಎನ್ ಜಿ, ಸಸ್ತಾ ಮಾಲು ಪಿಸ್ತಾ ಬಾದಾಮ್. ಅಲ್ಲಿಗೆ ಬರೋದೇ ಬೇಡ, ಹಂಗ್ ಮಾಡ್ಬಿಡ್ತೀರಾ?
ಬರೋದೇ ಬೇಡ.
ವಾಣಿ ಬ್ಲಾಸ್ಟಾ?
ಆಡಿಷನ್ ಇದೆ ಅಂದ್ರೆ ಬೆಟ್ಟದಲ್ಲಿ ಇದೆ ಅಂತ ಹಾಕೋಳೆ.
ಹಾಗೆ ಸಿ ಎನ್ ಜಿ ಹಾಕ್ಸ್ತಾ ಇದೀವಿ ಗೈಸ್ ಕೊಳ್ಳೇಗಾಲದಲ್ಲಿ. ನೆಕ್ಸ್ಟ್ ಸಿ ಎನ್ ಜಿ ಎಲ್ಲೂ ಇಲ್ಲ ಅನ್ಸುತ್ತೆ, ಇಲ್ಲೇ ಹಾಕ್ಸ್ಕೊಂಡು ಹೋಗ್ತೀವಿ.
ಗಾಡಿ ಅಲ್ಲೇ ನಿಲ್ಸ್ಬಿಟ್ಟಿದ್ಯಾ ಅಂತ.
ನೋಡಿ ಇದ್ಯಾವ್ದೋ ಬಸ್ ನಿಂತೈತೆ, ಏನ್ ಸಖತ್ತಾಗೈತೆ, ಲಯನ್ ಕಿಂಗ್. ನಮ್ ಗ್ರೂಪ್ ಅವ್ರು ಹೆಂಗವ್ರೆ ಅಂದ್ರೆ ಗೈಸ್, ಯಾರ್ಯಾರು ಬಂದವ್ರು ಇಲ್ಲಿ ಅವ್ರು ಬಿಟ್ಟು ಇನ್ ಯಾರ್ಯಾರು ಬಂದಿಲ್ಲ ಅವ್ರಿಗೆಲ್ಲ ಉರ್ಸಾಕ್ತವ್ರೆ ಫುಲ್ ಗ್ರೂಪ್ ಅಲ್ಲಿ ವಾಯ್ಸ್ ಮೆಸೇಜ್ ಹಾಕೊಂಡು, ನೀವು ಬಂದಿಲ್ಲ ನಾವ್ ಹೇಳಿದ ಟೈಮ್ಗೆ ಹಂಗೆ ಹಿಂಗೆ ಅನ್ಕೊಂಡು. ಅದಕ್ಕೆ ಯಾರೇ ಆಗ್ಲಿ ಟ್ರಿಪ್ ಹೋಗ್ಬೇಕಾದ್ರೆ ಕರೆಕ್ಟ್ ಟೈಮ್ಗೆ ಪ್ಲಾನ್ ಮಾಡ್ಕೊಂಡು ಹೊರಟ್ಬಿಡ್ಬೇಕು. ಪ್ರೈವೇಟ್ ಬಸ್ಗಳೆಲ್ಲ ಜಾಸ್ತಿ ಕೊಳ್ಳೇಗಾಲ ಲಾಸ್ಟ್ ಸ್ಟಾಪ್ ಅಲ್ವಾ, ಉದಯರಂಗ, ಬೆಂಗಳೂರಿಂದ ಉದಯರಂಗ ಬರ್ತಾರೆ, ಇಲ್ಲಿ ಲಾಸ್ಟ್ ಸ್ಟಾಪ್.
ಉದಯರಂಗ ಉದಯರಂಗ
ಬಸ್ ಏನ್ ಬಸ್ ಹೊಡಿತಾರೆ ಅವರೆಲ್ಲ, ಯಪ್ಪ ಯಪ್ಪ ಯಪ್ಪ. ಬೆಟ್ಟ ನೋಡಿ ಆಗ್ಲೇ ಸ್ಟಾರ್ಟ್ ಆಯ್ತು ವ್ಯೂ.
ಬೈಪಾಸ್
ಕೊಳ್ಳೇಗಾಲ ಬಿಟ್ಟಿದೀವಿ ಇವಾಗ, ಇನ್ನು ಒಂದೂವರೆ ಅವರ್ ಆಗುತ್ತೆ ಇಲ್ಲಿಂದ.
ಚಾಮರಾಜನಗರ ಬೆಟ್ಟಗಳ
ನಗರ ಮಳೆಗಾಲದಲ್ಲಿ ಬಂದ್ರೆ ಸಖತ್ತಾಗಿ ಕಾಣುತ್ತೆ, ಡ್ರೈ ಅಲ್ಲಿ ಬಂದ್ಬಿಟ್ರಂತೂ ಫುಲ್ ಡ್ರೈ.
ಈ ನೇರ್ ಹುಡ್ಕ ನಾಟಿ ಈ ಪೈರ್ ಹಾಕ್ಬಿಟ್ಟವ್ರಲ್ಲ, ಇವೆಲ್ಲ ಹೆಂಗ್ ಬರುತ್ತೆ ಗೊತ್ತಾ ಲೆಫ್ಟ್ ಸೈಡ್ ಅಲ್ಲಿ ನಿನ್ಗೆ.
ಹಾ ಸಖತ್ತಾಗಿ. ಹುಡ್ಗ ಇಲ್ಲಿ ಮಟ್ಕಾ ಟೀ ಕುಡಿಯೋಣ ಅಂತ ಕರ್ಕೊ ಬಂದಿದ್ದಾನೆ. ಏನ್ ಮಾಡ್ತಾರೆ ಅದು ಮಟ್ಕೆಲಿ, ಮಟ್ಕೆ ಕಾಯಿಸ್ತಾರೆ ಅನ್ಸುತ್ತೆ. ಇಲ್ಲಿ ನೋಡಿ ಪಾಪಗೆ ನಾಯಿ ತೋರಿಸ್ತಾವ್ರೆ. ನಾನು ಹೇಳ್ದೆ ಅವ್ರಿಗೂ ಇಲ್ಲೇ ಕುಡೀರಿ ಅಂತ, ನಮ್ಗೆ ಫ್ರೆಶ್ ಆಗಿ ಮಾಡ್ಕೊಡ್ತಾವ್ರೆ, ಅವ್ರು ಆಗ್ಲೇ ಕುಡಿತಾವ್ರೆ ಅಲ್ಲಿ. ಯಾರಿಗೋ ಮಾಡಿರೋದ್ ಮಿಕ್ಕಿರೋದು ಹಾಕೊಟ್ಟಿರ್ಬೇಕು. ಹಳೆ ಟೀ, ಹಳೆ ಟೀ, ನಮ್ಗೆ ಹೊಸ ಟೀ.
ಹಳೆ ಹಳೆ ಟೀನ ತಂದೂರಿ
ಆ ಕಾರ್ ಇಲ್ಲಿ ನಿಲ್ಸ್ಬಿಟ್ಟು ಬಂದು ಇಲ್ಲೇ ಕುಡಿಯೋಣ ಅಂದ್ರೆ ಬೇಡ ಅಲ್ಲಿ ಹೋಗೋಣ ಅಲ್ಲಿ ಫೇಮಸ್ಸು ಅಂತ ಹೋದ್ರು. ಕಾರ್ ಇವ್ರ ಹೋಟ್ಲ್ ಮುಂದೆ ನಿಲ್ಸ್ಬಿಟ್ಟು ಅಲ್ಲೋದ್ರೆ ಸರಿ ಹೋಗುತ್ತಾ? ಇಲ್ಲ,
ಬಿಸ್ನೆಸ್
ಇವ್ರಿಗೂ ಬಿಸ್ನೆಸ್ ಕೊಡ್ಬೇಕು. ಇವ್ರ ಅಣ್ಣಂದು ಹೋಟ್ಲ್ ಐತೆ, ಅದಕ್ಕೆ ಗೊತ್ತಿದೆಲ್ಲ ಇವ್ರಿಗೆ. ಯಾವಾಗಿಂದ ಇನ್ವೆಂಟ್ ಆಯ್ತಣ್ಣ ಇದು? ಓಹೋ ಬರೋಬ್ಬರಿ ಕುದೀತೈತೆ ಟೀ. ಮಟ್ಕೆ ಫುಲ್ ಬಿಸಿ ಮಾಡ್ಬಿಟ್ಟು ಅದಕ್ಕೆ ಟೀ ಹಾಕ್ತಾರೆ. ತಗೊಳ್ಳಿ ಮಟ್ಕಾ ಟೀ ಫ್ರಮ್ ಮಹದೇಶ್ವರ ಬೆಟ್ಟ. ಹೆಂಗೈತೆ ತಂದೂರಿ ಚಾಯ್?
ಚೆನ್ನಾಗೈತೆ, ಟ್ರೈ ಮಾಡ್ಬೋದು ಎಲ್ಲರೂ. ಹನೂರಿಂದ ಮುಂದೆ ರೈಟ್ ಸೈಡ್ಗಿದೆ ಲೈನ್ ಅಂಗಡಿಗಳಿದೆ.
ಏನಮ್ಮ
ಬಿಸಿ ಬಿಸಿ ಚುರ್ಮುರಿ.
ಬೈಟ್ ಹೊಂಟೋಯ್ತು ನೋಡಿ, ಹೆಂಗ್ ನೋಡ್ತಾವಳು ಸೂರ್ಯನ.
ಬಿಸಿ ಬಿಸಿ ಚುರ್ಮ
ಸೋನ್ ಬಿಸಿ ಬಿಸಿ ಚುರ್ಮುರಿ ಮಾಡಾರೆ ಹೇಳು, ನೀಟಾಗಿ ಹೇಳು. ಏಯ್ ಇಲ್ಲಿ ಬಿಸಿ
ಯಾಕೆ ಚುರ್ಮುರಿ ಬಿಸಿ ಇರ್ಬಾರ್ದಾ?
ಕರೆಕ್ಷನ್. ಬಿಸಿ ಬಿಸಿ ಇದೆಯಾ?
ಯಾರು ಬಿಸಿ ಬಿಸಿ ಮಾಡಲ್ಲ.
ಬಿಸಿ ಬಿಸಿ ಚುರುಮುರಿ ಎಲ್ಲಪ್ಪ ನೋಡಿದ್ಯಾ?
ಏನು ಏನು ಅಂತ
ಏಳು ಗಂಟೆ ಆರು ಮುಕ್ಕಾಲ್ಗೆ ಬಂದಿದ್ದೀವಿ ತಾಳ್ಬೆಟ್ಟಕ್ಕೆ.
ಆರು ಮುಕ್ಕಾಲು.
ಧೂಪ ಹಾಕ್ಬಿಟ್ಟು ಇಲ್ಲಿಂದ ಹೋಗೋದು. ಓಕೆ ಮಾದಪ್ಪ ಅನ್ಕೊಂಡು
ಎಲ್ಲ ಬರ್ಲಿ.
ತಾಳ್ಬೆಟ್ಟದಲ್ಲಿ ವಿಭೂತಿ ಇಟ್ಕೊಂಡು ಆಮೇಲೆ ಮಾದಪ್ಪನ ದರ್ಶನ ಮಾಡಕ್ ಹೋಗೋದು.
ಚಿನ್ನಿ ಇಲ್ಲಿ ನೋಡು, ಇಲ್ಲಿ ನೋಡು, ಈ ಕಡೆ ಚಿನ್ನಿ. ಹಾ ನೋಡು.
ಏಳು ಗಂಟೆ ನೈಟ್ ಬೆಟ್ಟ ಹತ್ತಾ ಇದೀವಿ. ಇನ್ನೊಂದು ಅರ್ಧ ಗಂಟೆ ಹೋಗಿ ರೀಚ್ ಆಗ್ತೀವಿ. ಗಂಟೆ ಮೇಲ್ಗಡೆ ಬಂದು ಎಲ್ಲ ಜನ ನೋಡಿ ಹೆಂಗ್ ಮಲಗಿದ್ದಾರೆ. ಟಾರ್ಪಲ್ ತಗೊಳ್ಳೋದು ನೂರು ರೂಪಾಯಿ, ಅಲ್ಲಲ್ಲೇ ಮಲ್ಕೊಳ್ಳೋದು. ಸಖತ್ತಾಗೈತೆ. ಇಲ್ಲಿ ಬಂದ್ರೆ ವೈಬೇ ಬೇರೆ. ರಶ್ ಸ್ವಲ್ಪ ಕಮ್ಮಿ ಇದೆ ಅಂತ ಇವತ್ತು. ಇವಾಗ್ಲೇ ನಿಂತ್ಕೊಂಡು ದರ್ಶನ ಮಾಡ್ಬಿಟ್ರೆ ಸಮಾಧಾನ.
ಕ್ಯೂ ಅಲ್ಲಿ ಅದು
ನಾಳೆ ಬೆಳಗ್ಗೆ ಆರಾಮಾಗಿ ತಿರ್ಗಾಡ. ದರ್ಶನ ಕ್ಲೋಸ್, ಊಟಕ್ಕೆ ಹೋಯ್ತಾ ಇದೀವಿ. ನಮ್ಮ ಮಗು ಎಲ್ಲಾರ ಹತ್ರ ಹೋಗಿ ಆಟ ಆಡ್ಕೊಂಡು ನಿಂತವಳೆ ಲೈನಲ್ಲಿ. ದಾಸೋಹಕ್ಕೆ ಈರುಳ್ಳಿ, ಅನ್ನ ದಾಸೋಹ, ಫ್ರೀ ಮೀಲ್ಸ್ ಮಾಡೋದು ನೀನು ಚೆನ್ನಾಗಿ.
ಭಯ ಅವಳು ಎದುರ್ತಾವಳೆ ಅವಳು.
ಬರೀ ಕೂದ್ಲಿ ಅದೇ.
ದರ್ಶನ ಆಯ್ತು. Good morning guys. ನಿನ್ನೆ ಇಲ್ಲೆಲ್ಲೋ ನಮ್ಮ ಹುಡುಗ ರೂಮ್ ಮಾಡಿದ್ದ, ಆಫ್ ರೋಡಿಂಗ್ ಮಾಡಿಸ್ಕೊಂಡು ಕರ್ಕೊಂಡೋಗಿ ಇವತ್ತು ಬೆಳಗಡೆ ಸಾರಿ ಸೋಳೆ ಸೋಳೆ ಬೆಳಗ್ಗೆ ಎದ್ದು ವಾಪಸ್ಸು ದೇವಸ್ಥಾನ ನೋಡೋಣ ಅಂತ ಹೋಗ್ತಾ ಇದೀವಿ ಒಂದು ರೌಂಡು.
ಬೆಳಗಡೆ ಅಲ್ಲ, ಬೆಳಗ್ಗೆ ಕಣ್ಣು ಬಿಟ್ಟಿಲ್ಲ.
ಈ ಕಾರ್ ಅವರು ರೆಡಿಯಾಗಿ ಹಿಂದೆ ಬರ್ತಾ ಇದ್ದಾರೆ. ಇನ್ನೊಂದು ಎರಡು ಕಾರ್ ಅವರು ದರ್ಶನ ಮಾಡಕ್ ಹೋಗಿದ್ದಾರೆ, ಲೇಟಾಗಿ ಬಂದಿರೋರು.
ಅಂಬ
ಹೋಗೋಣ ಹೋಗೋಣ, ನೀನು ಹೋಗೋದು ಸರಿ ಹೋಗು. ಸಖತ್ತಾಗಿದೆ ಮಹದೇಶ್ವರ ಬೆಟ್ಟ, ಎಲ್ಲಾರು ಒಂದ್ಸಲಿ ಬರ್ಬೋದು. ಬರೀ ನೀವು ಕೂರ್ಗು, ಚಿಕ್ಕಮಂಗ್ಳೂರು ಆ ಕಡೆನೆ, ಸಕಲೇಶ್ಪುರ ಕಡೆನೆ ಜಾಸ್ತಿ ಹೋಗ್ತಾರೆ ಸಿಟಿ ಅವರೆಲ್ಲ.
ಹೂವಿ ತೋರಿಸ್ತೀನಿ ನಿಮ್ಗೀಗ. ಹೂವಿ ನೋಡು ಅಲ್ಲಿ. ಅಂಬ ಬಂತು, ಅಂಬ ಬಂತು, ಅಂಬ ಬಂತು, ಅಂಬ ಬಂತು,
ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಇಲ್ಲಿಗೆ ಹಳ್ಳಿ ಜನನೇ ಬರೋದು, ಟೆನ್ ಪರ್ಸೆಂಟ್ ಅಷ್ಟೇ ಸಿಟಿ ಜನ ಬರ್ತಾರೆ.
ಅಂಬ ಬಂತು ಕಣಬಾ. ಬೇಡವೇ?
ಸ್ವಲ್ಪ ಸಿಟಿಯವರು ಈ ಕಡೆ ಬಂದ್ರೆ ಎಲ್ಲ ಇಲ್ಲೂ ಡೆವಲಪ್ ಆಗುತ್ತೆ ಅನ್ಸುತ್ತೆ.
ಹಾ ನೀನ್ ಹೇಳ್ಬಿಡು,
ಡೆವಲಪ್ ಆಲ್ರೆಡಿ ಮಾಡಿದ್ದಾರೆ, ತುಂಬಾ ಲಾಡ್ಜಸ್ ಇದೆ.
ಚೆನ್ನಾಗ್ ಮಾಡೋಣ.
ಬರೀ ಏಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ಗೆಲ್ಲ ಎ ಸಿ ರೂಮ್ ಸಿಗುತ್ತೆ. ಆನ್ the way ನೀವು ಕಾವೇರಿ ನದಿ ನೋಡ್ಕೊಂಡ್ ಬರ್ಬೋದು, ಶಿವನ್ ಸಮುದ್ರ ನೋಡ್ಬೋದು, ಫಿಫ್ಟಿ ಕಿಲೋಮೀಟರ್ಸ್ ಇಲ್ಲಿಂದ ಹೊಗೇನಕಲ್ ಫಾಲ್ಸ್ ಹೋಗ್ಬೋದು. ಈ ತರ ಜಾಗಗಳಿಗೂ ಜನ ಜಾಸ್ತಿ ಬಂದ್ರೆ ಇಲ್ಲೂ ಎಲ್ಲ ಡೆವಲಪ್ ಆಗುತ್ತೆ.
ಎಂಟು ಗಂಟೆ
ನೋಡಿ ಮಾದಪ್ಪ ಹುಲಿ ಮೇಲೆ ಹೆಂಗ್ ಕೂತಿದ್ದಾರೆ. ಮುಂಚೆ ಇಷ್ಟೊಂದು ಡೆವಲಪ್ ಆಗಿರ್ಲಿಲ್ಲ, ಈಗ ಫುಲ್ಲು ಡೆವಲಪ್ ಮಾಡ್ಬಿಟ್ಟಿದ್ದಾರೆ. ಸಖತ್ತಾಗಿ ಕಾಣುತ್ತೆ ನೋಡಿ. ರೋಡೆಲ್ಲ ಎಷ್ಟು ಕ್ಲೀನ್ ಆಗಿದೆ. ಆರಾಮಾಗಿ ಬಜೆಟ್ ಟ್ರಿಪ್ ಮಾಡ್ಬೋದು ಇಲ್ಲಿ.
ವ್ಯೂ ನೋಡಿ,
ವ್ಯೂ ನೋಡಿ, ಎಲ್ಲ ಕಡೆನೂ ವ್ಯೂ. ಇವತ್ತು ಹುಣ್ಣಿಮೆ. ವೆಹಿಕಲ್ಸ್ ನೋಡಿ ಇಲ್ಲಿಂದನೇ ಸ್ಟಾರ್ಟು ಪಾರ್ಕಿಂಗು.
ನೆನ್ನೆ ನೋಡಿ ಗಾಡಿ ಯಾಕ ಸುರಸಿದಕ ನೆನ್ನೆ ಕೆಳಕ್ ಹಾಕಿದ್ವ ಗಾಡಿಯ.
ನಾವು ನಿನ್ನೆ ಆರಾಮಾಗಿ ಕೆಳಗಡೆ ಹಾಕ್ಬಿಟ್ಟು ಗಾಡಿನ ದರ್ಶನ ಮುಗಿಸ್ಕೊಂಡ್ ಬಂದ್ಬಿಟ್ವಿ. ಚೆನ್ನಾಗಾಯ್ತು ದರ್ಶನ ಎಲ್ಲ ನಿನ್ನೆ ನೈಟು. ಇವತ್ತು ಹೊಗೇನಕಲ್ ಫಾಲ್ಸ್ಗೆ ಹೋಗಿ ಶಿವನ್ ಸಮುದ್ರ ನೋಡ್ಕೊಂಡು ಹಂಗೆ ನೆಕ್ಸ್ಟ್ ಬೆಂಗಳೂರಿಗೆ ಹೋಗೋ ಪ್ಲಾನ್ ಇದೆ. ಎಲ್ಲ ಹಾಯ್ ಮಾಡಿ.
ಹಾಯ್
ಎನರ್ಜಿ ಲೇದಾ? ಇನ್ನು ತಿಂಡಿ ಮಾಡಿಲ್ಲ, ಅದಕ್ಕೆ ಎನರ್ಜಿ ಇಲ್ಲ. ವ್ಯೂ ನೋಡಿ ಗೈಸ್, ಬೆಟ್ಟದ ಸುತ್ತ ಇದೇ ತರ ಇದೆ ಫುಲ್. ರೋಡ್ ಮಾತ್ರ ಸಖತ್ತಾಗಿದೆ. ಬೆಂಗಳೂರಿಂದ ಮದ್ದೂರ್ವರ್ಗುನು ಫುಲ್ ಹೈವೇ, ಮದ್ದೂರಿಂದ ಮತ್ತೆ ಮಳವಳ್ಳಿವರ್ಗುನು ಹೈವೇ, ಮಳವಳ್ಳಿಯಿಂದ ಕೊಳ್ಳೇಗಾಲನು ಹೈವೇ, ಕೊಳ್ಳೇಗಾಲದಿಂದ ಮಹದೇಶ್ವರ ಬೆಟ್ಟಕ್ಕೆ ಒಂದು ಗುಂಡಿ ಇಲ್ಲ ಗೈಸ್. ಎಲ್ಲ ರೋಡ್ ಸಖತ್ತಾಗಿದೆ, ಆರಾಮಾಗಿ ಬರ್ಬೋದು. ಒಳ್ಳೆ drive, scenic drive. Standing position ಅಲ್ಲಿ ಇಲ್ಲೇ ತಿಂಡಿ ನೋಡಿ. ಇಬ್ರು ಫ್ರೆಂಡ್ಸ್ದು ಮಕ್ಳು ಎತ್ಕೊಂಡು ಎಕ್ಸ್ಪೀರಿಯನ್ಸ್ ಮಾಡ್ಕೋತಾವ್ರೆ ನೆಕ್ಸ್ಟ್ ಮಮ್ಮೀಸ್ ಆಗಕ್ಕೆ.
ಮಗಳನ್ನೇ ಜಾಸ್ತಿ ನೋಡ್ಕೊಂಡಿರೋದು.
ಇಂಟರ್ನ್ಶಿಪ್ ಇದು, ಇಂಟರ್ನ್ಶ್ ಇಂಟರ್ನ್ಶಿಪ್ ಮಾಡ್ತಾವ್ರೆ ನೋಡಿ. ಅವರಿಬ್ರು ಅಮ್ಮಂದಿರು ಆರಾಮಾಗಿ ನಡ್ಕೊ ಬರ್ತಾವ್ರೆ ನೋಡಿ. ಎಲ್ಲ ಅಲ್ಲೆಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡೋದು. ದೇವಸ್ಥಾನ ಹತ್ರ ಲೆಫ್ಟ್ ಹೋದ್ರೆ ಪಾರ್ಕಿಂಗ್ ಹೋಗುತ್ತೆ, ರೈಟ್ ಹೋದ್ರೆ ಹೊಗೇನಕಲ್ ಫಾಲ್ಸ್.
ಹೋಗಿನ
ಇಲ್ಲೊಂದು ಚೆಕ್ ಪೋಸ್ಟ್ ಇದೆ, ಇಲ್ಲಿ ಚಚ್ಕೊಂಡು ಬರ್ತಾವ್ರೆ. ವ್ಯೂ ನೋಡಿ ಗೈಸ್ ಹೆಂಗಿದೆ ರೋಡಲ್ಲಿ, ಸಕ್ಕದಾಗಿದೆ. ಐವತ್ತು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ಎಮ್ ಎಮ್ ಹಿಲ್ಸ್ ಇಂದ ಹೊಗೇನಕಲ್ ಫಾಲ್ಸ್.
ಇವನ್ ಯಾಕೆ ಹಿಂಗ್ ಸ್ಪೀಡಾಗಿ ಹೊಡಿತಾವನೆ? ಹಾ
ನೋಡಿ ಕಾಡು ಹೆಂಗಿದೆ, ವೀರಪ್ಪನ್ ಕಾಡು. ಗೋಪಿನಾಥಮ್ ಇದೆ ಇಲ್ಲಿ ಹತ್ರದಲ್ಲಿ, ಮೂವತ್ತು ಕಿಲೋಮೀಟರ್. ಗೋಪಿನಾಥಮ್ ಯಾವ್ದು ಹೇಳು? ವೀರಪ್ಪಂದು ಊರು. ಈ ಕಾಡಲ್ಲಿ ಹೆಂಗಿರ್ತಿದ್ದಲ್ಲ ಅವನು ವೀರಪ್ಪನು, ದಿನಕ್ಕೆ ಇಪ್ಪತ್ತು ಜಾಗ ಬದಲಾಯಿಸ್ತವನಂತೆ.
ಹಾ ಜಾಗ ಬದಲಾಯಿಸೋನು. ಅವನಿಗೇನು ಮಾಂಸಕ್ಕೇನು ಹೊರಗಡೆ ತಂದು ಕೊಡೋರು ಜನ.
ಅಪ್ಪೋ,
ನೆಕ್ಸ್ಟ್ ಕಟ್ಟಿಂಗು ಇದು ಗೊತ್ತಿಲ್ಲ, ಅದು ಹಾಕಿರಲ್ಲ.
ಎಷ್ಟು ಬೆಟ್ಟ ಇರೋದು ಹೇಳು ಟೋಟಲು? ಎಪ್ಪತ್ತೇಳು. ಡ್ರೈಯಲ್ಲೂ ಒಂಥರ ಚೆನ್ನಾಗಿರುತ್ತೆ. ಹೆಂಗೆ ಅಂದ್ರೆ ಫುಲ್ ಕಾಡು, ಬೆಟ್ಟ, ಮರಗಳೇ ಇರಲ್ಲ, ಅಂದ್ರೆ ಎಲ್ಲ ಒಣಗೋಗಿರ್ತವೆ.
ಫುಲ್ಲು ಕಾಡು ಕಾಣಿಸ್ತದೆ ಬೆಟ್ಟ ಮರ.
ಇನ್ನೂರ ಇಪ್ಪತ್ತು ಕಿಲೋಮೀಟರ್ ಹತ್ರ ಬೆಂಗಳೂರಿಂದ.
ಓ ಅದು ಎಕ್ಸ್ಪ್ರೆಸ್.
ಅದು ನಮ್ ಕಾರೆ.
ಏ ಬಾ ಕರ್ಕೊಬಿಡು, ಕರ್ ಬಳಕಾಬಿಡು.
ನಮ್ ಪಾಪ ಕೋತಿಗಳು ನೋಡ್ಬಿಟ್ಟು ಖುಷಿ ಪಡ್.
ಪಿಕ್ನಿಕ್ ಮಾಡಬಾರ್ದು.
ಅರಣ್ಯದಲ್ಲಿ ಪಿಕ್ನಿಕ್ ಮಾಡಬಾರ್ದು, ಕೋತಿಗಳಿಗೆ ಊಟ ಕೊಡಬಾರ್ದು.
ಅದು ಪಿಕ್ನಿಕ್ ಕಾಣಲಿಲ್ಲ, ಪಿಕ್ನಿಕ್ ಕಾಣ ಕಾಣ
ಕೊಟ್ರೆ ಒಂದ್ ಸಾವಿರ ರೂಪಾಯಿ ದಂಡ ಅಂತೆ, ಒಂದೂವರೆ ಸಾವಿರ ಯಾರು ಕೊಡಬೇಡಿ.
ಒಂದೂವರೆ.
ಬೆಟ್ಟ ಇಳಿತಿದ್ದಂಗೆ ನಮಗೊಂದು ಊರು ಸಿಗುತ್ತೆ, ಪಾಲಾರ್. ಕರ್ನಾಟಕ ತಮಿಳ್ನಾಡು ಬಾರ್ಡರಲ್ಲಿರೋ ಊರು. ನೈನ್ಟೀನ್ ನೈಂಟಿ ತ್ರೀಯಲ್ಲಿ ವೀರಪ್ಪನ್ ಈ ಜಾಗದಲ್ಲಿ ಪೊಲೀಸ್ ವಿರುದ್ಧ ಒಂದು ಬಾಂಬ್ ಬ್ಲಾಸ್ಟ್ ಮಾಡಿರ್ತಾನೆ. ಅದರಲ್ಲಿ ಇಪ್ಪತ್ತೆರಡು ಜನ ಪೊಲೀಸರು ಸತ್ತಿರ್ತಾರೆ. ಈ ಅಟ್ಯಾಕ್ ಮುಂಚೆ ವೀರಪ್ಪನ್ ಒಂದು ಓಪನ್ ಚಾಲೆಂಜ್ ಮಾಡಿರ್ತಾನೆ ತಮಿಳ್ನಾಡು ಪೊಲೀಸ್ಗೆ. ಅವನ್ನ ಹಿಡಿಯೋಕೆ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡಿಕೊಂಡು ನಲವತ್ತು ಜನ ತಮಿಳ್ನಾಡು ಪೊಲೀಸರು ವೀರಪ್ಪನ್ ಹಿಡಿಯೋಕೆ ಅಂತ ಕಾಡಿಗೆ ಬರ್ತಾರೆ. ಅವರು ಬರ್ತಿದ್ದಂಗೆ ಕಾಡಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿ ಅವರಲ್ಲಿ ಇಪ್ಪತ್ತೆರಡು ಜನನ ಸಾಯಿಸಿರ್ತಾನೆ. ಫಾರೆಸ್ಟ್ ಏರಿಯಾ ಸ್ಟಾರ್ಟ್ ಆಗ್ತಿದ್ದಂಗೆ ಡಿ ಎಫ್ ಒ ಶ್ರೀನಿವಾಸ್ ಅವರ ಮೆಮೋರಿಯಲ್ ಆಗಿ ಒಂದು ಬೋರ್ಡ್ ಹಾಕಿರ್ತಾರೆ. ಇವರು ವೀರಪ್ಪನ್ ಸರೆಂಡರ್ ಆಗ್ತೀನಿ ಅಂದಾಗ ಅದನ್ನ ನಂಬಿ ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಕಾಡಿಗೆ ಹೋಗಿರ್ತಾರೆ.
ಅವ್ರನ್ನ ಅಲ್ಲೇ ಮೋಸದಿಂದ ಸಾಯಿಸಿರ್ತಾನೆ. ಇಲ್ಲಿಂದ ಹೊಗೇನಕಲ್ ಫಾಲ್ಸ್ಗೆ ಹೋಗ್ತಾ ಮಧ್ಯದಲ್ಲೇ ಒಂದು ಊರು ಸಿಗುತ್ತೆ, ಗೋಪಿನಾಥಂ ಅಂತ. ಅದೇ ವೀರಪ್ಪನ ಊರು. ಮುಂದೆ ಬರ್ತಿದ್ದಾಗೆ ಕರ್ನಾಟಕ ಪೊಲೀಸ್ ಅವ್ರದ್ದು ಒಂದು ಮೆಮೋರಿಯಲ್ ಸಿಗುತ್ತೆ. ಡ್ಯೂಟಿ ಮೇಲೆ ಆರು ಜನ ಪೊಲೀಸರು ಫಾರೆಸ್ಟ್ ರೌಂಡ್ಸ್ ಅಲ್ಲಿ ಇರ್ಬೇಕಾದ್ರೆ ಈ ಜಾಗದಲ್ಲಿ ವೀರಪ್ಪನ್ ಅಂಡ್ ಟೀಮ್ ರೋಡಲ್ಲಿ ಕಲ್ಲುಗಳನ್ನ ಅಡ್ಡ ಇಟ್ಟು ಪೊಲೀಸ್ ಅವರ ಜೀಪ್ ಮೇಲೆ ಕಂಟಿನ್ಯೂಸ್ ಫೈರ್ ಮಾಡಿರ್ತಾರೆ. ಈ ಜಾಗದಲ್ಲಿ ಆರು ಜನ ಪೊಲೀಸರು ಸತ್ತಿರ್ತಾರೆ. ಈ ಮೆಮೋರಿಯಲ್ ನ ನೋಡ್ಕೊಂಡು ಹೊಗೇನಕಲ್ ಫಾಲ್ಸ್ ನ ರೀಚ್ ಆದ್ವಿ. ಬೋಟಿಂಗ್ ಆಡಕ್ಕೆ ಅಂತ ಲೈಫ್ ಜಾಕೆಟ್ ನೆಲ್ಲ ಕೊಡ್ತಾರೆ. ಲೈಫ್ ಜಾಕೆಟ್ ನೆಲ್ಲ ಹಾಕೊಂಡು ಒಂದು ಟಿಕೆಟ್ ಬಂದು ಒಂದು ಬೋಟ್ಗೆ ಎಂಟ್ನೂರು ರೂಪಾಯಿ ಇಸ್ಕೊಂತಾರೆ. ಟೋಟಲ್ ತರ್ಟಿ ಮಿನಿಟ್ಸ್ ಬೋಟಿಂಗ್ ಇರುತ್ತೆ. ಕಾವೇರಿ ನದಿ ಅಂತೂ ತುಂಬಿ ಹರಿತಿತ್ತು. ತುಂಬಾ ಬಿಸಿಲು ಇದ್ದಿದ್ರಿಂದ ನಮ್ಮ ಮಗುಗೆ ಸ್ವಲ್ಪ ಹಿಂಸೆ ಆಗ್ತಿತ್ತು. ಇವ್ರು ನೋಡಿ ತೆಪ್ಪದಲ್ಲೇ ತಿಂಡಿಗಳನ್ನ ಇಟ್ಕೊಂಡು ಮಾರ್ತಾ ಇದ್ದಾರೆ. ನಾವು ಹಾಗೆ ಸ್ವಲ್ಪ ತಿಂಡಿಗಳನ್ನ ತಗೊಂಡು ಮುಂದೆ ಹೋದ್ವಿ. ಬೋಟಿಂಗ್ ಚೆನ್ನಾಗಿತ್ತು. ನೀರ್ ಜಾಸ್ತಿ ಇದ್ದಿದ್ರಿಂದ ಮೇನ್ ಫಾಲ್ಸ್ಗೆ ಕರ್ಕೊಂಡು ಹೋಗ್ಲಿಲ್ಲ. ಇನ್ನೊಂದು ಚಿಕ್ಕ ಫಾಲ್ಸ್ ತೋರಿಸಿ ರಿಟರ್ನ್ ಕರ್ಕೊಂಡ್ ಬಂದ್ರು. ಫಾಲ್ಸ್ ಅಷ್ಟೊಂದು ನಮ್ಗೆ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ವರ್ತ್ ಅನ್ಸ್ಲಿಲ್ಲ. ಮತ್ತೆ ರಿಟರ್ನ್ ಬರ್ತಾ ಬೋಟ್ನ ಸ್ವಲ್ಪ ತಿರ್ಗಾಡ್ಸ್ಕೊಂಡು ಚೆನ್ನಾಗಿ ಕರ್ಕೊಂಡ್ ಬಂದ್ರು, ಆಟ ಆಡ್ಸ್ಕೊಂಡು ನೀರೆಲ್ಲ ಎರಚಿ ಚೆನ್ನಾಗಿತ್ತು. ಮತ್ತೆ ಅವರು ಮೇನ್ ಫಾಲ್ಸ್ಗೆ ಕರ್ಕೊಂಡು ಹೋಗ್ತೀವಿ, ಮತ್ತೆ ಅಲ್ಲಿ ಸ್ವಲ್ಪ ಸ್ವಿಮ್ಮಿಂಗ್ ಆಡಕ್ ಬಿಡ್ತೀವಿ, ಎಕ್ಸ್ಟ್ರಾ ತೌಸಂಡ್ ಆಗುತ್ತೆ ಅಂದ್ರು. ಬಿಸಿಲು ಜಾಸ್ತಿ ಇದ್ದಿದ್ರಿಂದ ನಾವು ಅಲ್ಲೇ ಕ್ಯಾನ್ಸಲ್ ಮಾಡ್ಕೊಂಡು ರಿಟರ್ನ್ ಹೊರಟ್ವಿ. ಹೊಗೇನಕಲ್ ಫಾಲ್ಸ್ ರೈಡ್ ಚೆನ್ನಾಗಿತ್ತು, ಬಟ್ ಫಾಲ್ಸ್ ಅಷ್ಟು ದೊಡ್ಡ ಫಾಲ್ಸ್ ಕಾಣಿಸ್ಲಿಲ್ಲ ನಮ್ಗೆ. ಅದರಿಂದ ಸ್ವಲ್ಪ ಅಷ್ಟು ವರ್ತ್ ಅನ್ಸಿಲ್ಲ. ರಿಟರ್ನ್ ಬರ್ತಾ ಗಗನ್ಚುಕ್ಕಿ ಭರಚುಕ್ಕಿನ ನೋಡ್ಕೊಂಡ್ ಬಂದ್ವಿ. ನೀರ್ ತುಂಬಿ ಹರಿತಾ ಇತ್ತು. ಫಾಲ್ಸ್ ಮಾತ್ರ ಒಳ್ಳೆ ವ್ಯೂ ಇತ್ತು. ಇದು ಫಾಲ್ಸ್ ಮಾತ್ರ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು, ಒಳ್ಳೆ ವ್ಯೂ ಇತ್ತು. ಹೊಗೇನಕಲ್ ಫಾಲ್ಸ್ ಹೋಲ್ಸ್ಕೊಂಡ್ರೆ ಇದು ತುಂಬಾ ಚೆನ್ನಾಗಿತ್ತು ಅನ್ಸ್ತು ನಮ್ಗೆ. ಹಾಗೆ ಹೋಗ್ತಾ ಎಲ್ಲ ಬೇರೆ ಬೇರೆ ಕಾರಲ್ಲಿ ಹೋಗಿದ್ವಲ್ಲ, ಒಂದ್ ಕಡೆ ಒಟ್ಟಿಗೆ ಮೀಟ್ ಆಗೋಣ ಅಂತ. ನಮ್ ಫ್ರೆಂಡ್ ಅವ್ರದ್ದು ಮಳವಳ್ಳಿಲಿ ಎಳ್ನೀರ್ ಬಿಸ್ನೆಸ್ ಇತ್ತು. ಸೊ ರಿಟರ್ನ್ ಬರ್ತಾ ಎಲ್ಲ ಅಲ್ಲಿ ಒಟ್ಟಿಗೆ ಸೇರ್ಕೊಂಡು ಸ್ವಲ್ಪ ಚಿಲ್ ಮಾಡಿ ಫ್ರೀ ಎಳ್ನೀರ್ ಕುಡ್ಕೊಂಡು ರಿಟರ್ನ್ ಬೆಂಗಳೂರಿಗೆ ಹೊರಟ್ವಿ. ಇವರೇ ನಮ್ ಫ್ರೆಂಡ್ ತಮ್ಮ ಎಳ್ನೀರ್ ಸ್ಪಾನ್ಸರರ್. ಸೊ ಇದು ನಮ್ಮ ಟ್ರಿಪ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಈ ತರ ಟ್ರಿಪ್ ನೀವು ಹೋಗ್ಬೇಕು ಅಂತ ಆಸೆ ಇದ್ರೆ ನೀವು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.